ಅಳುಪ ಮುಖ್ಯಸ್ಥ ಪಶುಪತಿ ಮತ್ತು ಗಂಗಾ ದೊರೆ ಮಾಧವ ಎರಡು ರೊಂದಿಗೆ ಮದುವೆಯಲ್ಲಿ ಮುಂದಕ್ಕೆ ನೀಡಲಾಯಿತು. ಕೊನೆಯದು ಅವನ ಮಗ ಕೃಷ್ಣವರ್ಮನ ಆಳ್ವಿಕೆಯಲ್ಲಿ ಕೊನೆಗೊಂಡಿತು ಎಂದು ಒಂದು ಶಾಸನ ಹೇಳುತ್ತದೆ. ಕಾಕುಸ್ಥವರ್ಮನು ಸಹಾನುಭೂತಿಯುಳ್ಳ ಆಡಳಿತಗಾರನಾಗಿದ್ದನು. ಅವರು ಭಾರೀ ತೆರಿಗೆಯಿಂದ ಜನರನ್ನು ದಬ್ಬಾಳಿಕೆ ಮಾಡಲಿಲ್ಲ. ಅವರು ಸಕಾಲದಲ್ಲಿ ಜನರ ಅಗತ್ಯಗಳನ್ನು ಪೂರೈಸಿದರು ಮತ್ತು ಹೊಸದಾಗಿ ರಚಿಸಲಾದ ಆಂತರಿಕ ರಕ್ಷಣಾ ಪಡೆಗೆ ಈ ಕೆಲಸವನ್ನು ವಹಿಸಿಕೊಡುವ ಮೂಲಕ ಆಂತರಿಕ ಶಾಂತಿಯನ್ನು ಕಾಪಾಡಿದರು ಎಂದು ಶಾಸನಗಳು ನಮಗೆ ತಿಳಿಸುತ್ತವೆ. ಕಳ್ಳರು, ಡಕಾಯಿತರು ಮತ್ತು ಲೂಟಿಕೋರರ ಯಾವುದೇ ಹಸ್ತಕ್ಷೇಪವಿಲ್ಲದೆ ಜನರು ದೇಶದ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ತೆರಳಿದರು. ಅಪರಿಚಿತರು ಸಹ ಅವನ ರಾಜ್ಯದಲ್ಲಿ ಸುರಕ್ಷಿತವೆಂದು ಭಾವಿಸಿದರು. ತನ್ನ ನೀತಿಗಳಿಂದ ಅವರು ಧರ್ಮರಾಜ ಮತ್ತು ಧರ್ಮಮಹಾರಾಜ ಎಂಬ ಬಿರುದುಗಳನ್ನು ಸಮರ್ಥಿಸಿಕೊಂಡರು. ಕದಂಬ ರಾಜವಂಶಕ್ಕೆ ಪ್ರಾಮುಖ್ಯತೆಯಲ್ಲಿ ಮಯೂರವರ್ಮ ನಂತರ ಕಾಕುಸ್ಥವರ್ಮ ಎರಡನೇ ಸ್ಥಾನದಲ್ಲಿದೆ. ಹಲ್ಸಿ ಫಲಕಗಳು ಅವನನ್ನು ಕದಂಬರ ಮಹಿಮೆ ಎಂದು ವರ್ಣಿಸುತ್ತವೆ. ಅವರ ಹಲ್ಮಿಡಿ ಶಾಸನವು ಕೆಲಸದಲ್ಲಿ ಅವರ ಶ್ರದ್ಧೆ, ಅವರ ಜನರ ಕಲ್ಯಾಣ, ಅವರ ಪಾತ್ರ ಮತ್ತು ಅವರ ಇತರ ಅನೇಕ ಬದಿಯ ಚಟುವಟಿಕೆಗಳಲ್ಲಿ ಅವರು ಸಕ್ರಿಯ ಆಸಕ್ತಿಯನ್ನು ಹೊಂದಿದ್ದರು ಎಂದು ದೃಢೀಕರಿಸುತ್ತದೆ. ಕಾಕುಸ್ಥವರ್ಮನ ಆಳ್ವಿಕೆಯಲ್ಲಿ ಕದಂಬ ಶಕ್ತಿಯು ತನ್ನ ಉಚ್ಛ್ರಾಯ ಸ್ಥಿತಿಗೆ ತಲುಪಿತು. ಅವರು ನಿಜವಾಗಿಯೂ ಯಶಸ್ವಿ ರಾಜರಾಗಿದ್ದರು. ನಂತರ ಕದಂಬರು. ಕಾಕುಸ್ಥವರ್ಮನ ನಂತರ ಕದಂಬ ರಾಜವಂಶವು ಎರಡು ಭಾಗವಾಯಿತು. ತಾಳಗುಂಡ ಶಾಸನವನ್ನು ಹೊರಡಿಸಿದ ಕಾಕುಸ್ಥವರ್ಮನ ಮಗ ಶಾಂತಿವರ್ಮ, ತನ್ನ ತಂದೆಗಿಂತ ಮುಂಚೆಯೇ ಸ್ವಲ್ಪ ಅವಧಿಗೆ ಆಳಿದನು ಮತ್ತು ಮರಣಹೊಂದಿದನು. ಕಾಕುಸ್ಥವರ್ಮ ಸ್ವಲ್ಪ ಸಮಯದವರೆಗೆ ಸರ್ಕಾರದ ಆಡಳಿತವನ್ನು ವಹಿಸಿಕೊಂಡನು ಮತ್ತು ನಂತರ ಅದನ್ನು ತನ್ನ ಮೊಮ್ಮಗ ಮೃಗೇಶವರ್ಮನಿಗೆ ವರ್ಗಾಯಿಸಿದನು. ಆದರೆ ಈ ವಾಗ್ವಾದವು ಕಾಕುಸ್ಥವರ್ಮನ ಮತ್ತೊಬ್ಬ ಮಗನಾದ ಕೃಷ್ಣವರ್ಮನಿಗೆ ಇಷ್ಟವಾಗಲಿಲ್ಲ. ಅವನು ಸಾಮ್ರಾಜ್ಯದ ದಕ್ಷಿಣ ಮರು ಪ್ರದೇಶದ ಉಸ್ತುವಾರಿ ವಹಿಸಿದನು. ಅವನು ಸ್ವತಂತ್ರನೆಂದು ಘೋಷಿಸಿಕೊಂಡನು ಮತ್ತು ತ್ರಿಪರ್ವತನಗರದಲ್ಲಿ ತನ್ನ ರಾಜಧಾನಿಯೊಂದಿಗೆ ದಕ್ಷಿಣ ಪ್ರಾಂತ್ಯಗಳ ಮೇಲೆ ಆಳ್ವಿಕೆಯನ್ನು ಪ್ರಾರಂಭಿಸಿದನು. ಕಾಕುಸ್ಥವರ್ಮನ ಮೂರನೆಯ ಮಗ ಕುಮಾರವರ್ಮನು ಸ್ವತಂತ್ರ ರಾಜನಾಗಿ ಸಾಮ್ರಾಜ್ಯದ ಪೂರ್ವ ಪ್ರಾಂತ್ಯಗಳನ್ನು ಆಳಿದನು. ಇವನು ಉಚ್ಚಂಗಿಯಲ್ಲಿ ತನ್ನ ರಾಜಧಾನಿಯನ್ನು ಹೊಂದಿದ್ದನು. ಮೃಗೇಶವರ್ಮ ವೈಜಯಂತಿಯಲ್ಲಿ ತನ್ನ ರಾಜಧಾನಿಯೊಂದಿಗೆ ಮುಖ್ಯ ಶಾಖೆಯನ್ನು ಆಳಿದನು. ಕೃಷ್ಣವರ್ಮನು ಕೇಕೀಯ ವಂಶದ ರಾಜಕುಮಾರಿಯನ್ನು ಮದುವೆಯಾಗಿ ಪಲ್ಲವರೊಂದಿಗೆ ಸ್ನೇಹವನ್ನು ಸ್ಥಾಪಿಸಿ ವೈಜಯಂತಿ ಕದಂಬರೊಂದಿಗೆ ಪ್ರಭುತ್ವಕ್ಕಾಗಿ ಸ್ಪರ್ಧಿಸಲು ಪ್ರಯತ್ನಿಸುತ್ತಿದ್ದನು. ಚಾಣಾಕ್ಷ ರಾಜನೀತಿಜ್ಞನಾಗಿದ್ದ ಮೃಗೇಶವರ್ಮನು ಕೇಕೆಯರೊಡನೆ ಮಾತೃ ಮಾಹಿತಿ ಮೈತ್ರಿಯನ್ನು ಮಾಡಿಕೊಂಡನು ಮತ್ತು ಆ ದಿಕ್ಕಿನಿಂದ ಯಾವುದೇ ಅಪಾಯವನ್ನು ತಪ್ಪಿಸಿದನು. ನಂತರ ಕೇಕೆಯರು ದಕ್ಷಿಣ ಭಾರತಕ್ಕೆ ವಲಸೆ ಹೋದರು ಮತ್ತು ಕರ್ನಾಟಕದ ಒಂದು ಭಾಗದ ಮೇಲೆ ತಮ್ಮ ಪ್ರಾಬಲ್ಯವನ್ನು ಸ್ಥಾಪಿಸಿದರು. ಗಂಗ ಮತ್ತು ಪಲ್ಲವ ರಾಜರ ಮೇಲೆ ವಿಜಯ ಸಾಧಿಸಿದ ಕೀರ್ತಿ ಮೃಗೇಶವರ್ಮನಿಗೆ ಸಲ್ಲುತ್ತದೆ. ನ್ಯಾಯವನ್ನು ನಿರ್ವಹಿಸುವಲ್ಲಿ ಅವನು ನಿಷ್ಪಕ್ಷಪಾತಿಯಾಗಿದ್ದನು ಮತ್ತು ಈ ವಿಷಯದಲ್ಲಿ ಅವನನ್ನು ಯುಧಿಷ್ಠಿರನಿಗೆ ಹೋಲಿಸಲಾಗುತ್ತದೆ. ಅವರು ಕಲಿಕೆ ಮತ್ತು ಸಾಹಿತ್ಯದ ಪೋಷಕರಾಗಿದ್ದರು. ಒಂದು ಶಾಸನವು ಅವನನ್ನು ಪರಮ ಬ್ರಾಹ್ಮಣ ಎಂದು ವಿವರಿಸಿದರೂ, ಅವನು ಬ್ರಾಹ್ಮಣರಿಗೆ ಮತ್ತು ಜೈನರಿಗೆ ಭೂಮಿಯನ್ನು ಉಡುಗೊರೆಯಾಗಿ ನೀಡಿದನು ಮತ್ತು ಧಾರ್ಮಿಕ ವಿಷಯಗಳಲ್ಲಿ ಅವನು ಸಹಿಷ್ಣುತೆಯ ಪ್ರಾಚೀನ ಸಂಪ್ರದಾಯವನ್ನು ಅನುಸರಿಸಿದನು.
ರವಿವರ್ಮ ತನ್ನ ತಂದೆಯ ಮೃಗೇಶವರ್ಮ ಮರಣದ ಸಮಯದಲ್ಲಿ ಸಾಕಷ್ಟು ಚಿಕ್ಕವನಾಗಿದ್ದನು. ಇದು ಅಂತರ್ಯುದ್ಧಕ್ಕೆ ಕಾರಣವಾಯಿತು, ಇದರಲ್ಲಿ ರವಿವರ್ಮ ಅದ್ಭುತ ಬಣ್ಣಗಳಲ್ಲಿ ಹೊರಬಂದರು. ನಂತರ ಅವರು ತ್ರಿಪರ್ವತ ಶಾಖೆಯ ವಿಷ್ಣುವರ್ಮ ಐ ಅನ್ನು ಸೋಲಿಸಿದರು ಮತ್ತು ಕದಂಬ ಸಾಮ್ರಾಜ್ಯವನ್ನು ಒಂದುಗೂಡಿಸಿದರು. ಅವನ ಆಳ್ವಿಕೆಯ ಪ್ರಮುಖ ರಾಜಕೀಯ ಘಟನೆಯೆಂದರೆ ವಾಕಾಟಕರೊಂದಿಗಿನ ಯುದ್ಧದಲ್ಲಿ ಅವನು ವಾಕಾಟಕ ರಾಜನನ್ನು ಮಲವಿಸರ್ಜನೆ ಮಾಡಿದನು ಮತ್ತು ಅವನ ರಾಜ್ಯದ ಗಡಿಯನ್ನು ನರ್ಮದಾ ನದಿಯವರೆಗೆ ವಿಸ್ತರಿಸಿದನು. ಅವರು ಗಂಗ ದೊರೆ ಅವಿನೀತಾ ಅವರನ್ನು ಸೋಲಿಸಿದರು. ರವಿವರ್ಮ ನಿಸ್ಸಂದೇಹವಾಗಿ ಕಡ ಅಡ್ಡಗೆರೆ ಅಂಬ ರಾಜವಂಶದ ಶ್ರೇಷ್ಠ ರಾಜರಲ್ಲಿ ಒಬ್ಬರು. ಅವನ ನಲವತ್ತು ವರ್ಷಗಳ ಆಳ್ವಿಕೆಯು ಕದಂಬ ಇತಿಹಾಸದಲ್ಲಿ ಒಂದು ಪ್ರಮುಖ ಯುಗವಾಗಿದೆ. ಶಾಸನಗಳು ಅವನ ತಲೆ ಮತ್ತು ಹೃದಯದ ಗುಣಗಳನ್ನು ಹೊಗಳುತ್ತವೆ. ಆಡಳಿತದ ಅನುಕೂಲಕ್ಕಾಗಿ ಅವರು ಹಲಸಿಯನ್ನು ರಾಜಧಾನಿಯನ್ನಾಗಿ ಮಾಡಿದರು ಮತ್ತು ಮಳೆಗಾಲದ ನಾಲ್ಕು ತಿಂಗಳುಗಳಲ್ಲಿ ನಗರದ ಜನರು ಯತಿಗಳನ್ನು ಬೆಂಬಲಿಸಬೇಕೆಂದು ಸುಗ್ರೀವಾಜ್ಞೆಯನ್ನು ಹೊರಡಿಸಿದರು. ಅವನು ಹುಟ್ಟು ಹೋರಾಟಗಾರನಾಗಿದ್ದನು ಮತ್ತು ಅವನ ಪರಾಕ್ರಮ ಮತ್ತು ಸಾಮರ್ಥ್ಯದಲ್ಲಿ ಅವನು ಕಾಕುಸ್ತವರ್ಮನನ್ನು ಸರಿಗಟ್ಟಿದನು. ಅವರು ಮಯೂರವರ್ಮ ಮತ್ತು ಕಾಕುಸ್ತವರ್ಮರೊಂದಿಗೆ ಖಂಡಿತವಾಗಿಯೂ ಸ್ಥಾನಕ್ಕೆ ಅರ್ಹರು. ರವಿವರ್ಮನ ಮಗ ಹರಿವರ್ಮ ಕದಂಬ ರಾಜವಂಶದ ಮುಖ್ಯ ಶಾಖೆಯ ಕೊನೆಯ ಆಡಳಿತಗಾರ. ಅವರ ಎಂಟು ಅಥವಾ ಒಂಬತ್ತು ವರ್ಷಗಳ ಆಳ್ವಿಕೆಯು ಕದಂಬ ಇತಿಹಾಸಕ್ಕೆ ಹೆಚ್ಚು ಪರಿಣಾಮ ಬೀರುವುದಿಲ್ಲ. ಅವರು ಹರಿಸೇನ ವಾಕಾಟಕದಿಂದ ಸೋಲಿಸಲ್ಪಟ್ಟರು ಮತ್ತು ಕರ್ನಾಟಕದ ದಕ್ಷಿಣ ಪ್ರಾಂತ್ಯಗಳಲ್ಲಿ ಅವನಿಗೆ ಸೋತರು. ತ್ರಿಪರ್ವತ ಶಾಖೆಯ ಕೃಷ್ಣವರ್ಮ ಎರಡು ಅವನನ್ನು ಸೋಲಿಸಿದ ನಂತರ ರಾಜ್ಯವನ್ನು ವಶಪಡಿಸಿಕೊಂಡರು. ನಂತರ ಕೃಷ್ಣವರ್ಮ ಎರಡು, ಅಜವರ್ಮ, ಭೋಗಿವರ್ಮ ಮತ್ತು ಮಧುವರ್ಮ ಆಳ್ವಿಕೆ ನಡೆಸಿದರು. ಕುಟುಂಬದ ಪತಿತ ಸಂಪತ್ತನ್ನು ಅದರ ಹಿಂದಿನ ವೈಭವಕ್ಕೆ ಏರಿಸಲು ಅವರಿಗೆ ಸಾಧ್ಯವಾಗಲಿಲ್ಲ. ಆರನೇ ಶತಮಾನದ ಆರಂಭದಲ್ಲಿ ಸಿಂಹವಿಷ್ಣು ರೇಖೆಯ ಪಲ್ಲವರು ಮತ್ತು ಬಾದಾಮಿಯ ಚಾಲುಕ್ಯರ ಉದಯದಿಂದ ಕದಂಬರು ಗ್ರಹಣವನ್ನು ಅನುಭವಿಸಿದರು. ಆಡಳಿತ. ಕದಂಬರ ಆಡಳಿತ ಶಾತವಾಹನರ ಆಡಳಿತಕ್ಕಿಂತ ಭಿನ್ನವಾಗಿರಲಿಲ್ಲ. ರಾಜವಂಶದ ಸ್ಥಾಪಕನು ಪವಿತ್ರ ಜ್ಞಾನವನ್ನು ಚೆನ್ನಾಗಿ ತಿಳಿದಿರುವ ಬ್ರಾಹ್ಮಣನಾಗಿದ್ದನು. ಪವಿತ್ರ ಗ್ರಂಥಗಳಲ್ಲಿ ಉಲ್ಲೇಖಿಸಲಾದ ಸರ್ಕಾರದ ಆದರ್ಶಗಳನ್ನು ಅವರು ತಮ್ಮ ಆಡಳಿತದಲ್ಲಿ ತಂದರು ಎಂದು ನಿರೀಕ್ಷಿಸುವುದು ಸಹಜ. ಶಾಸನದಲ್ಲಿನ ಹೇಳಿಕೆಗಳು ಮತ್ತು ದಿ.